ಅಂತ ಅನ್ಬಿಟ್ಟು ಯಾಕೆ ಅಂತ ಹೇಳಿದ್ರೆ, ರಾಜೀವ್ ಕಾಮತ್ ಅವರು ಬಹಳ ಗುರುಕುಲ ಮಠದಲ್ಲಿ ಕಾಮತ್ ನಮ್ಮ ಸಂಗೀತ ವಿದ್ಯಾರ್ಥಿ ವಯಸ್ಸಾಗ್ತಿತ್ತು. ಹೌದು, ಕರೆಕ್ಟ್. ಇದುವರೆಗೂ ಯಾವ ಸಂಗೀತ ವಿದ್ಯಾರ್ಥಿಯಿಂದ ಒಬ್ಬ ಸಂಗೀತಗಾರ ಬಂದಿಲ್ಲ.
ರಂಗಭೂಮಿಯಲ್ಲಿ ಗುರುತಿಸಿಕೊಳ್ಳುತ್ತಾರೆ. ನಟರಂಗ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಕಳೆದ ಐವತ್ತು ವರ್ಷಗಳಿಂದ ತಂಡ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದೆ ಹಾಗೂ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಲಘು ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಸ್ವೀಕರಿಸಬೇಕಾಗಿ ವಿನಂತಿ. ಕುಟೀರದಲ್ಲಿ.
ಎಂಥ ರುಚಿಕರ ಇದು ಮಹಾರಾಜ, ನಿಮ್ಮ ನಸೀಬು ಎಷ್ಟು ಅಂತ. ಆಗ ನನಗನ್ಸಿದ್ದು, ಸಹೃದಯಿ ಒಬ್ಬರು ನನ್ನೊಟ್ಟಿಗಿದ್ದರು. ಇವತ್ತು ಒಂದು ವರ್ಷದ ಹಿಂದೆ ಅವರು ಇಲ್ಲ ಆಗಿದ್ರು ಅಂತ ನಾವು ಎಲ್ಲಿ ಯಾಕೆ ಹೇಳ್ಬೇಕೀಗ? ಅವರು ಇಲ್ವಾ ಅಲ್ಲಿ? ವಿಕಿಪೀಡಿಯಾ ಮೇಲೆ ಒಂದು ಬಟನ್ ಒತ್ತಿದ ತಕ್ಷಣ ಇಪ್ಪತ್ತು ಲಕ್ಷ ಬೈಟ್ಸ್ ಬರ್ತದೆ. ಸರಿ, ಇಷ್ಟೇ ಹೇಳ್ತೇನೆ ನಾನು. ನಮಸ್ತೆ.
ಪಂಡಿತ್ ರಾಜೀವ್ ತಾರನಾಥ್ರವರ ಮೊದಲ ವರ್ಷದ ನೆನಪಿನ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದೆ. ಈ ಸಂದರ್ಭದಲ್ಲಿ ಸ್ವರಯಾನ ಕೃತಿಯನ್ನು ಮೂರನೇ ಮುದ್ರಣ ಬಿಡುಗಡೆ ಕಾರ್ಯಕ್ರಮವೂ ಆಗಿದೆ. ಪುಸ್ತಕ ಲೋಕಾರ್ಪಣೆ ಮಾಡಿದಂಥ ಸಿ ಎಸ್ ಸರ್ವಮಂಗಳ ರವರು ರಾಜ ರಾಜೀವ್ ತಾರನಾಥ್ರವರ ಸಂಗೀತ ಮತ್ತು ಅವರ ಸಂಯೋಜನೆಗಳು ಮತ್ತು ಸಂಗೀತದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ರಾಜೀವ್ ತಾರನಾಥ್ರವರ ಒಡನಾಡಿ ರಂಗ ದಿಗ್ಗಜ ಕಪ್ಪಣ್ಣವರವರು ಅವರ ಒಡನಾಟ ಮತ್ತು ಅವರ ವಿದ್ಯಾಭ್ಯಾಸ ನಂತರದ ಏನು ಶಿಕ್ಷಣ, ಸಂಗೀ ಇಂಗ್ಲೀಷ್ ಶಿಕ್ಷಕರ ಪದವಿಯನ್ನು ಬಿಟ್ಟು ಸಂಗೀತದ ಕಡೆ ಬಂದ ನಂತರ ಆದಂಥ ಎಲ್ಲ ಘಟನೆಗಳು, ಕೊನೆಗೆ ಕೊನೆಯ ದಿನಗಳ ಎಲ್ಲ ಘಟನೆಗಳನ್ನು ನಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ.
ವರ್ಷಕ್ಕಿಂತ ಹೆಚ್ಚು ಒಡನಾಡಿ ಎರಡು ಮೂರು ದಿನ ನಂತರ ಫೋನ್ ಅವ್ರ ಕಡೆ ಹೋಗ್ತಾ ಇದ್ರೆ, ಯಾಕ್ರಪ್ಪ ಮನೆ ಕಡೆ ಬರಲೇ ಇಲ್ಲ, ನಿಮ್ ಫೋಟೋ ಕೊಟ್ಟು ಹೋಗ್ರಿ, ಪೇಪರ್ಗೆ ಹಾಕಿಸ್ತೀನಿ, ಕಾಣೆ ಆಗಿದ್ದಾರ ಅಂತ ಕೇಳ್ತಿದ್ರು. ನೇರ ಫೋನ್ ಮಾಡಿ ಬರದೇ ಇದ್ರೆ ನೋಡಿ, ಸಂಗೀತಗಾರರ ಮನೆಗೆ ಸಾಮಾನ್ಯವಾಗಿ ಸಂಗೀತಗಾರರು ಹೋಗ್ತಾರೆ, ಆದ್ರೆ ರಾಜೀವ್ ತಾರನಾಥ್ ಹೊರತಾದವರು. ಅವ್ರ ಮನೆಗೆ ಎಲ್ಲ ಬಗೆಯ ಸಾಹಿತಿಗಳು, ಪತ್ರಕರ್ತರು, ಸಂಗೀತಾಸಕ್ತರು, ಎಲ್ಲ ಬಗೆಯ.
ಯಾಕಂದರೆ ಇದು this was what Taranath was, Pandit Rajiv Taranath. ಆಮೇಲೆ ಅವರು ಹೇಳ್ತಿದ್ದ ಒಂದು ಪ್ರತಿಮೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು ಸಾರಿ ಹೇಳಿದರು, ಈ ಸರೋದ್ ಮತ್ತು ಸಿತಾರ್ ಸಾಮಾನ್ಯವಾಗಿ ಮಾತಾಡುವಾಗ ಅದೆರಡು ಒಟ್ಟೊಟ್ಟಿಗೆ ಬರೋ ಮಾತಿನಲ್ಲಿ ನಾನು ಸ ಸಿತಾರ್ನ ವಿದ್ಯಾರ್ಥಿನಿಯಾಗಿರೋದ್ರಿಂದ ಅದು ಒಂದು ಕಾರಣ ಇತ್ತು, ಮತ್ತು ಮೈಹರ್ ಘರಾನದಲ್ಲಿ ಅವರು ಕಲಿಸ್ತಾ ಇದ್ದ ರೀತಿಯೂ ಒಂದು ಕಾರಣ ಆಗಿತ್ತು. ಇನ್ನೊಂದು ನೋಡಿ, ಅವ್ರ ಸೌಭಾಗ್ಯ ಏನಂದರೆ ರವಿಶಂಕರ್, ಆಮೇಲೆ ಅವ್ರ ಗುರುಗಳೇ ಆದ ಅಲಿ ಅಕ್ಬರ್ ಖಾನ್ ಸಾಹೇಬರು ಮತ್ತು ನಿಖಿಲ್ ಬ್ಯಾನರ್ಜಿ.